ಸ್ವರಾಜ್ಯದ ಸ್ಥಾಪನೆಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿರ್ತಕ್ಕಂತಹ ಈ ನೇತಾಜಿ ಪಾಲ್ಕರ್, ಶಿವಾಜಿ ಮಹಾರಾಜರೇ ಬೆಳೆಸಿರ್ತಕ್ಕಂಥ ನೇತಾಜಿ ಪಾಲ್ಕರು ಇವತ್ತು ಶಿವಾಜಿ ಮಹಾರಾಜರ ವಿರುದ್ಧ ಕತ್ತಿ ಹಿಡ್ಕೊಂಡು ನಿಲ್ತಾನೆ. ಈ ನೇತಾಜಿ ಪಾಲ್ಕರ್ನನ್ನು ಸ್ವರಾಜ್ಯದ ಏನು ಸರಸೇನಾಧಿಪತಿ ಇರ್ತಾರಲ್ಲ, ಆ ಪಟ್ಟದಿಂದ ಕೆಳಗಿಳಿಸ್ಬಿಡ್ತಾರೆ. ಸೊ ಈ ಕಡೆ ಜಯಸಿಂಹ ಏನು ಮಾಡ್ತಾನೆ, ಡೈರೆಕ್ಟ್ ಇನ್ನು ಬಿಜಾಪುರದ ಮೇಲೆ ಅಟ್ಯಾಕ್ ಮಾಡೋಣ ಅಂತ ಶಿವಾಜಿ ಮಹಾರಾಜರಿಗೆ ವಿಷಯ ಮುಟ್ಟಿಸ್ತಾನೆ. ಹೇಳ್ಕೊಂಡು ಏನು ಮಾಡ್ತಾನೆ, ಒಂದು 5,000 ಸೈನ್ಯದ ಮುಖ್ಯಸ್ಥನನ್ನಾಗಿ ಇವನನ್ನು ನೇಮಕ ಮಾಡ್ತಾನೆ. ಯಾರನ್ನ? ನೇತಾಜಿ ಪಾಲ್ಕರ್. ಜಯಸಿಂಹ ಬಿಜಾಪುರದ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡ್ತಾನೆ. ನಮ್ಮ ಶಿವಾಜಿ ಮಹಾರಾಜ ಜೊತೆ ಡಿಸ್ಕಸ್ ಮಾಡ್ತಾನೆ. ನಮ್ಮ ಶಿವಾಜಿ ಮಹಾರಾಜರು ರೆಡಿ ಆಗ್ತಾರೆ. ಇಲ್ಲಿ ಬಿಜಾಪುರದ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಅವರು ರೆಡಿ ಆಗ್ತಾರೆ. ಎಷ್ಟು ಒಂದು 2,000 ಅಶ್ವದಳ ಮತ್ತು ಒಂದು 8,000 ಕಾಲ್ದಳದೊಂದಿಗೆ ಇವರು ನಮ್ಮ ಶಿವಾಜಿ ಮಹಾರಾಜರು ಜಯಸಿಂಹನ ಜೊತೆಗೆ ಕೂಡ್ಕೋತಾರೆ. ಮೊದಲು ಇವ್ರು ಎಲ್ಲಿ ಅಟ್ಯಾಕ್ ಮಾಡ್ತಾರಪ್ಪ ಅಂದ್ರೆ ತತ್ತೋರ್ ಕೋಟೆ. ತತ್ತೋರ್ ಕೋಟೆ ಮೇಲೆ ಇವ್ರು ಅಟ್ಯಾಕ್ ಮಾಡ್ತಾರೆ. ಆ ತತ್ತೋರ್ ಕೋಟೆಗೆ ಯಾರು ಬಜಾಜಿರಾವ್ ನಿಂಬಾಳ್ಕರ್ ಅನ್ನೋ ಒಬ್ಬ ಪ್ರಮುಖ ಸರ್ದಾರ, ಅದು ಬಿಜಾಪುರದ ಅಂಡರ್ ಇರ್ತದೆ. ಸೊ ಫಸ್ಟ್ ಹೋಗಿ ಅದ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ ನಮ್ಮ ಶಿವಾಜಿ ಮಹಾರಾಜರು. ಸೊ ಆ ತತ್ತೋರ್ ಕೋಟೆ ಇವರಿಗೆ ಸುಲಭವಾಗಿ ಸಿಕ್ಬಿಡ್ತದೆ, ಅದನ್ನು ವಶಪಡಿಸ್ಕೋತಾರೆ. ಮತ್ತು ಸುತ್ತಮುತ್ತಲಿರ್ತಕ್ಕಂಥ ಪ್ರದೇಶಗಳನ್ನು ಇವರು ವಶಪಡಿಸ್ಕೋತಾರೆ. ಇನ್ನು ಈ ಕಡೆ ಬಿಜಾಪುರದ ಸುಲ್ತಾನ ಅಲರ್ಟ್ ಆಗ್ತಾನೆ. ಅವನು ಏನು ಮಾಡ್ತಾನಪ್ಪ ಅಂತಂದ್ರೆ ಈ ಗೋಲ್ಕೊಂಡದ ಕುತುಬ್ ಶಾಹನಿಗೆ ಪತ್ರ ಬರೆದು ನನಗೆ ನೀವು ಸಹಾಯ ಮಾಡಬೇಕು ಈ ಮೊಘಲರ ವಿರುದ್ಧ ಹೋರಾಡಲಿಕ್ಕೆ ಅಂತ ಅವನೊಂದು ಪತ್ರ ಬರೀತಾನೆ. ಅವನು ಒಪ್ಕೋತಾನೆ ಕುತುಬ್ ಶಾ. ಒಪ್ಕೊಂಡು ಏನು ಮಾಡ್ತಾನೆ, ಒಂದು 50,000 ಸೈನ್ಯನ ಬಿಜಾಪುರಕ್ಕೆ ಕೊಟ್ಟು ಕಳಿಸ್ತಾನೆ. ಸೊ ಈ ಕಡೆ ಅವನು ರೆಡಿ ಆಗ್ತಾನೆ. ಆಮೇಲೆ ನಮ್ಮ ಶಿವಾಜಿ ಮಹಾರಾಜರು ಏನು ಮಾಡ್ತಾರೆ, ಈ ಪನಾಳ್ಗಡ ನೆನಪಿರ್ಬೇಕು ನಿಮ್ಗೆ. ಈ ಸಿದ್ದಿ ಜವರ ಬಂದು ಅಟ್ಯಾಕ್ ಮಾಡಿದಾಗ ಪನಾಳ್ಗಡದೊಳಗೆ ನಮ್ಮ ಶಿವಾಜಿ ಮಹಾರಾಜರು ಸಿಕ್ಕಾಕೊಂಡಿರ್ತಾರೆ ನೋಡ್ರಿ, ಅಲ್ಲಿಂದ ತಪ್ಸ್ಕೊಂಡು ವಿಶಾಲ್ಗಡಕ್ಕೆ ಹೋಗ್ತಾರಲ್ಲ. ಬಟ್ ಅದು ಸ್ಟಿಲ್ ಇನ್ನೂ ಇಲ್ಲಿ ಬಿಜಾಪುರದ ಅಂಡರ್ ಇರ್ತದೆ, ಯಾವುದು ಪನಾಳ್ಗಡ. ಅದನ್ನು ವಶಪಡಿಸ್ಕೊಳ್ಬೇಕು ಅಂತ ಈ ಜಯಸಿಂಹ ಜೊತೆಗೆ ಅವರು ಡಿಸ್ಕಸ್ ಮಾಡ್ತಾರೆ. ಜಯಸಿಂಹನು ಓಕೆ ಅಂತಾನೆ. ಸೊ ನಮ್ಮ ಶಿವಾಜಿ ಮಹಾರಾಜರು ಒಂದಷ್ಟು ಸೈನ್ಯನ ತೊಗೊಂಡು ಪನಾಳ್ಗಡದ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಹೋಗ್ತಾರೆ. ಹೋಗೋಕ್ಕಿಂತ ಮುಂಚೆ ಏನು ಮಾಡ್ತಾರಪ್ಪ ಅಂತಂದ್ರೆ ಅವರು ಸ್ವರಾಜ್ಯದ ಸೇನಾಪತಿ, ಸರಸೇನಾಪತಿ ನೇತಾಜಿ ಪಾಲ್ಕರ್ನಿಗೆ ವಿಷಯ ಮುಟ್ಟಿಸ್ತಾರೆ. ನಾನು ಹಿಂಗೆ ಪನಾಳ್ಗಡದ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಹೊಂಟೀನಿ, ನೀನು ಬಂದು ನಮ್ಮ ಜೊತೆ ಜಾಯ್ನ್ ಆಗು ಅಂತ ಹೇಳ್ತಾರೆ. ಸೊ ಇವ್ರು ಹೋಗಿ ಅಟ್ಯಾಕ್ ಮಾಡ್ತಾರೆ. ಬಟ್ ನೇತಾಜಿ ಪಾಲ್ಕರ್ನಿಗೆ ಸಕಾಲದೊಳಗಡೆ, ಅಂದ್ರೆ ಕರೆಕ್ಟ್ ಅವ್ರು ಹೇಳಿದ ಟೈಮ್ನೊಳಗಡೆ ಇವ್ರು ಅಟ್ಯಾಕ್ ಮಾಡೋ ಟೈಮ್ ಅವ್ನು ಬಂದು ಇವ್ರ ಜೊತೆ ಜಾಯ್ನ್ ಆಗಂಗಿಲ್ಲ. ಸೊ ಪನಾಳ್ಗಡ ಶಿವಾಜಿ ಮಹಾರಾಜರ ಕೈವಶ ಆಗಂಗಿಲ್ಲ. ಇಲ್ಲಿ ನಮ್ಮ ಶಿವಾಜಿ ಮಹಾರಾಜರಿಗೆ ಸ್ವಲ್ಪ ಸಿಟ್ಟು ಬರ್ತದೆ, ಸ್ವಲ್ಪ ಏನು ಸ್ವಲ್ಪ ಮೋಸ್ಟ್ಲಿ ಜಾಸ್ತಿನೇ ಅನ್ಕೋತೀವಿ. ಏನು ಮಾಡ್ಬಿಡ್ತಾರೆ ಅವರಪ್ಪ ಅಂತಂದ್ರೆ ಈ ನೇತಾಜಿ ಪಾಲ್ಕರ್ನನ್ನು ಸ್ವರಾಜ್ಯದ ಏನು ಸರಸೇನಾಧಿಪತಿ ಇರ್ತಾರಲ್ಲ, ಆ ಪಟ್ಟದಿಂದ ಕೆಳಗಿಳಿಸ್ಬಿಡ್ತಾರೆ. ಸೊ ಇಬ್ಬರು ನಡ್ಬರ್ಕ್ ಸ್ವಲ್ಪ ಇಲ್ಲಿ ಮನಸ್ತಾಪ ಆಗ್ತದೆ.
ಈ ಇಬ್ಬರ ನಡುವೆ ಆಗಿರ್ತಕ್ಕಂಥ ಮನಸ್ತಾಪನ ಈ ಬಿಜಾಪುರ ಸುಲ್ತಾನ ಅದನ್ನು ಯುಟಿಲೈಸ್ ಮಾಡ್ಕೋತಾನೆ. ಏನು ಮಾಡ್ತಾನಪ್ಪ ಅಂತಂದ್ರೆ ನೇತಾಜಿ ಪಾಲ್ಕರ್ನ ತನ್ನ ಕಡೆ ಸೆಳ್ಕೋತಾನೆ. ಸೆಳ್ಕೊಂಡು ಏನು ಮಾಡ್ತಾನೆ, ಒಂದು 5,000 ಸೈನ್ಯದ ಮುಖ್ಯಸ್ಥನನ್ನಾಗಿ ಇವನನ್ನು ನೇಮಕ ಮಾಡ್ತಾನೆ. ಯಾರನ್ನ? ನೇತಾಜಿ ಪಾಲ್ಕರ್. ಸೊ ಈ ಕಡೆ ಜಯಸಿಂಹ ಏನು ಮಾಡ್ತಾನೆ, ಡೈರೆಕ್ಟ್ ಇನ್ನು ಬಿಜಾಪುರದ ಮೇಲೆ ಅಟ್ಯಾಕ್ ಮಾಡೋಣ ಅಂತ ಶಿವಾಜಿ ಮಹಾರಾಜರಿಗೆ ವಿಷಯ ಮುಟ್ಟಿಸ್ತಾನೆ. ಶಿವಾಜಿ ಮಹಾರಾಜರು ಪನ್ನಾಳಗಡದಲ್ಲಿ ಏನು ಮುತ್ತಿಗೆ ಹಾಕಿದ್ರಲ್ಲ ಅದನ್ನೆಲ್ಲ ಸಡ್ಲ್ ಮಾಡಿ ವಾಪಸ್ ಅವ್ರು ಎಲ್ಲಿ ಬರ್ತಾರೆ, ಜಯಸಿಂಹನ ಜೊತೆಗೆ ಬಂದು ಸೇರ್ತಾರೆ. ಸೇರಿ ಇಬ್ಬರು ಬಿಜಾಪುರದ ಕಡೆಗೆ ಅಟ್ಯಾಕ್ ಮಾಡಲಿಕ್ಕೆ ಹೋಗ್ತಾರೆ. ಬಿಜಾಪುರದ ಸೈನ್ಯದೊಳಗಡೆ ಈ ಸ್ವರಾಜ್ಯದ ಸೇನಾಧಿಪತಿಯಾಗಿರ್ತಕ್ಕಂಥವನು ಯಾರು, ನಮ್ಮ ನೇತಾಜಿ ಪಾಲ್ಕರು ಮತ್ತು ಇನ್ನೊಬ್ಬ ಮರಾಠದ್ದು ವೀರಯೋಧ ವೆಂಕೋಜಿ, ಇಬ್ಬರು ಸೇರಿಕೊಂಡು ಇವ್ರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಾರೆ. ಶಿವಾಜಿ ಮಹಾರಾಜರು ಜಯಸಿಂಹ ಇವ್ರ ಮೇಲೆ ಯಾರ ಕಡೆ ಬಿಜಾಪುರದ ಸೈನ್ಯದ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬರ್ತಾರೆ. ನೋಡ್ರಿ, ಸ್ವರಾಜ್ಯದ ಸ್ಥಾಪನೆಗೆ ಹೆಗಲಿಗೆ ಹೆಗಲು ಕೊಟ್ಟು ನಿಂತಿರ್ತಕ್ಕಂತಹ ಈ ನೇತಾಜಿ ಪಾಲ್ಕರ್, ನಮ್ಮ ಶಿವಾಜಿ ಮಹಾರಾಜರೇ ಬೆಳೆಸಿರ್ತಕ್ಕಂಥ ನೇತಾಜಿ ಪಾಲ್ಕರು ಇವತ್ತು ಶಿವಾಜಿ ಮಹಾರಾಜರ ವಿರುದ್ಧ ಕತ್ತಿ ಹಿಡ್ಕೊಂಡು ನಿಲ್ತಾನೆ. ಸೊ ಜಯಸಿಂಹಂದು ಮತ್ತು ನಮ್ಮ ಶಿವಾಜಿ ಮಹಾರಾಜರು ಬೃಹತ್ ಸೈನ್ಯ ಬಿಜಾಪುರದ ಕಡೆ ಬರೋದನ್ನು ನೋಡಿ ಸುಲ್ತಾನ ಮತ್ತು ಬಿಜಾಪುರದ ಸೈನ್ಯ ಏನು ಪ್ಲ್ಯಾನ್ ಮಾಡ್ತಾರಪ್ಪ ಅಂತಂದ್ರೆ ಅವ್ರನ್ನ ಮಂಗಳವೇಡ ಅನ್ನೋ ಒಂದು ಜಾಗದೊಳಗಡೆ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಸೊ ಒಂದು ಭೀಕರವಾದ ಯುದ್ಧ ನಡೀತದೆ ಇಲ್ಲಿ ಇಬ್ಬರ ಮಧ್ಯೆ. ಬಟ್ ಆ ಯುದ್ಧದೊಳಗಡೆ ಇವ್ರಿಗೆ ಗೆಲುವಾಗ್ತದೆ ಜಯಸಿಂಹ ಶಿವಾಜಿ ಮಹಾರಾಜರಿಗೆ. ಸೊ ಬಿಜಾಪುರದ ಸೈನ್ಯ ಹಿಮ್ಮೆಡ್ತದೆ. ಸ್ವಲ್ಪ ಹಿಂದೆ ಒಂದಷ್ಟು ಮೈಲಿ ದೂರ ಹೋಗಿ ಒಂದಷ್ಟು ಶಕ್ತಿ ವೃದ್ಧಿಸ್ಕೊಂಡು ಮೋಸ್ಟ್ಲಿ ಮತ್ತಷ್ಟು ಸೈನ್ಯ ಬಂದು ಅವ್ರ ಜೊತೆ ಜಾಯ್ನ್ ಆಗ್ತದೆ, ಮತ್ತೆ ಬಂದು ಅಟ್ಯಾಕ್ ಮಾಡ್ತಾರೆ ಅವ್ರು ಇವ್ರ ಮೇಲೆ. ಸೊ ಅಟ್ಯಾಕ್ ಮಾಡಿದಾಕ್ರೂ ಈ ಸರ್ತಿನೂ ಅವರಿಗೆ ಸೋಲಾಗ್ತದೆ ಬಿಜಾಪುರದ ಸೈನ್ಯ. ಈ ಜಯಸಿಂಹನಿಗೆ ಗಾಬರಿ ಆಗೋಗ್ಬಿಡ್ತದೆ. ಶಿವಾಜಿ ಮಹಾರಾಜರು ಮತ್ತು ಈ ಮರಾಠ ಸೈನಿಕರ ಹೋರಾಟ, ಆ ಚುರುಕುತನದ ಹೋರಾಟ ನೋಡಿ ಇವನಿಗೆ ಏನು ಗುರು ಇವರು ಅಂತ ಅನ್ಕೋತಾನ ಯಾರು, ಜಯಸಿಂಹ. ಸೊ ಮತ್ತೆ ಸೈನ್ಯ ಹಿಂದೆ ಹೋದ್ಮೇಲೆ ಇವನಿಗೆ ಸ್ವಲ್ಪ ಕಾನ್ಫಿಡೆನ್ಸ್ ಬರ್ತದೆ. ಯಾರಿಗೆ? ಜಯಸಿಂಹನಿಗೆ. ಹಿಂಗಾದ್ರೆ ಆಗಂಗಿಲ್ಲ, ಇನ್ನು ಡೈರೆಕ್ಟ್ ಬಿಜಾಪುರ ಕೋಟೆ ಮೇಲೆ ಅಟ್ಯಾಕ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿ ಕೋಟೆ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಹೋಗ್ತಾನೆ. ಬಟ್ ಈ ಸರ್ತಿ ಈ ಬಿಜಾಪುರದ ಸುಲ್ತಾನ್ಗೆ ಅಳಿವು ಉಳಿವಿನ ಪ್ರಶ್ನೆ. ಶತ ಆಗತ್ತೆ. ಈ ಸರ್ತಿ ಅವನ ಮೊಘಲ್ ಸೈನ್ಯನ ಅವನು ತಡಿಲೇಬೇಕು, ಇಲ್ಲಪ್ಪ ಅಂತಂದರೆ ಮುಗೀತು, ತನ್ನ ಸಾಮ್ರಾಜ್ಯನ ಕಳ್ಕೋತೀನಿ ಅನ್ನೋ ಭಯದಿಂದ ಅಷ್ಟು ಅಲರ್ಟ್ ಆಗಿ ಎಲ್ಲ ಸೈನ್ಯನೂ ಕೋಟೆಗೆ ತಂದು ನಿಲ್ಲಿಸ್ಬಿಡ್ತಾನೆ. ಸೊ ಇವರು ಅಟ್ಯಾಕ್ ಮಾಡ್ತಾರೆ. ಈ ಸರ್ತಿ ಆ ಕೋಟೆ ಇವ್ರಿಗೆ ಒಲೆಂಗಿಲ್ಲ. ಹಗಲಗಲ ಹಗಲಗಲ ಮೇಲಿನ ಮೇಲೆ ಮೇಲಿನ ಮೇಲೆ ಮೇಲಿನ ಮೇಲೆ ಬಿಜಾಪುರದ ಕೋಟೆ ಮೇಲೆ ಅಟ್ಯಾಕ್ ಮಾಡ್ತಾರೆ. ಪದೇ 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 ಈ ಜಯಸಿಂಹನಿಗೆ ಸೋಲಾಗ್ತದೆ. ಇದರಿಂದ ದಿಲೇರ್ ಖಾನ್ಗೆ ತಲೆ ಕೆಟ್ಟು ಹೋಗ್ಬಿಡ್ತದೆ.
ಯಾಕಂತಂದ್ರೆ ಈ ನೇತಾಜಿ ಪಾಲ್ಕರು, ವೆಂಕೋಜಿ, ಮರಾಠ ಸೈನಿಕರ ಅಟ್ಯಾಕ್ ನೋಡಿ ಅವನಿಗೆ ಹುಚ್ಚಿಡಿದು ಬಿಡ್ತದೆ. ಅವನಿಗೇನು ಅನಿಸ್ತದಪ್ಪ ಅಂತಂದ್ರೆ ಇದು ಮೋಸ್ಟ್ಲಿ ಶಿವಾಜಿದೇ ಪ್ಲ್ಯಾನ್ ಅದ ಏನೋ, ಬಿಜಾಪುರ ಜೊತೆಗೆ ಒಳ ಒಪ್ಪಂದ ಮಾಡ್ಕೊಂಡ್ಬಿಟ್ಟು ನಮ್ಮ ಮೇಲೆ ಅಟ್ಯಾಕ್ ಮಾಡಿಸ್ಲಿಕ್ಕತ್ತ ನೀವ, ಏನೋ ಪ್ಲ್ಯಾನ್ ಅದ ಅಂದ್ಬಿಟ್ಟು ಅವ್ನು ಏನು ಮಾಡ್ತಾನೆ, ಬಂದು ಜಯಸಿಂಹನ ಹತ್ರ ಹೇಳ್ತಾನೆ, ಏನೋ ಮೋಸ ನಡ್ಲಿಕ್ಕತ್ತದ ಇದು, ಶಿವಾಜಿದ ಪ್ಲ್ಯಾನ್ ಅದ ಇದು, ಅದಕ್ಕೆ ನಮ್ಮ ಕೋಟೆ ವಶ ಆಗವಲ್ತು, ಅದಕ್ಕೆ ಏನು ಮಾಡೋನು, ಏಕಾಂತದೊಳಗಡೆ ಕರೆಸಿ ಶಿವಾಜಿನ ಮುಗಿಸ್ಬಿಡೋಣ ಅಂತ ಹೇಳ್ತಾನೆ. ಇಲ್ಲಿ ಜಯಸಿಂಹ ಸ್ವಲ್ಪ ಗಾಬರಿ ಆಗ್ತಾನೆ ರೀ. ಯಾಕಂತಂದ್ರೆ ಮಾತು ಕೊಟ್ಟಿರ್ತಾನೆ. ಈ ರಜಪೂತ್ರದ್ದು ಒಂದು ದೊಡ್ಡ ಗುಣ ಏನಪ್ಪ ಅಂದ್ರೆ, ಒಂದು ಸತಿ ಮಾತು ಕೊಟ್ಮೇಲೆ ಅದನ್ನು ಆ ಮಾತಿನ ಪ್ರಕಾರ ನಡ್ಕೋತಾರೆ ಇವರು, ಅದನ್ನು ಮಾತು ಬಿಟ್ಟು ನಡೆಯಂಗಿಲ್ಲ. ಹೇಳಿರ್ತಾನಲ್ಲ, ನಿನ್ನ ಜವಾಬ್ದಾರಿ ನಂದು ಅಂತೇಳಿ. ಅದಕ್ಕೆ ಅವನನ್ನು ಶಿವಾಜಿ ಮಹಾರಾಜರನ್ನ ಕರೆಸಿ ಮಾತಾಡೋಣ ಅಂತ ಪ್ಲ್ಯಾನ್ ಮಾಡ್ತಾನೆ. ಬಟ್ ಒಂದು ಕಡೆ ಜಯಸಿಂಹನಿಗೂ ದಿಲೇರ್ ಖಾನ್ ಹೇಳಿದ್ದು ಕರೆಕ್ಟ್ ಅನಿಸ್ತದೆ, ಹೇಳಲಿಕ್ಕಾಗಂಗಿಲ್ಲ, ಶಿವಾಜಿ ಪ್ಲ್ಯಾನ್ ಮಾಡಿರ್ಬೋದಲ್ಲ. ಒಂದು ವೇಳೆ ಶಿವಾಜಿ ಏನಾದರೂ ಬಿಜಾಪುರ ಜೊತೆ ಒಳ ಒಪ್ಪಂದ ಮಾಡಿಕೊಂಡು ಪ್ಲ್ಯಾನ್ ಮಾಡಿದ್ದಿದ್ರೆ ನಾವೇನಿಷ್ಟು ಈಗ ಒಂದು ಯೋಜನೆ ಒಂದು ಪ್ಲ್ಯಾನ್ ರೆಡಿ ಮಾಡಿವಿ ಅದೆಲ್ಲ ತಲೆ ಕೆಳಗಾಗ್ತದೆ, ಉಲ್ಟಾ ನಮ್ಮ ಮೇಲೆ ಬಿದ್ದುಬಿಟ್ರೆ ಏನು ಮಾಡೋದು ಶಿವಾಜಿ ಅನ್ನೋದು ಒಂದು ಅಂಜಿಕೆ ಯಾರಿಗೆ, ಜಯಸಿಂಹನಿಗೂ ಕಾಡಲಿಕ್ಕೆ ಶುರು ಆಗ್ತದೆ. ಜಯಸಿಂಹ ಕೂತು ವಿಚಾರ ಮಾಡ್ತಾನ. ಯಾಕಂದ್ರೆ ಪಾಪ ಅವನಿಗೆ ಶಿವಾಜಿ ಮಹಾರಾಜರನ್ನ ಮುಗಿಸುವಂಥ ಯೋಚನೆ ಚಾನ್ಸೇ ಇಲ್ಲರಿ, ಅವನಿಗಿರಂಗಿಲ್ಲ. ಬಟ್ ಈ ದಿಲೇರ್ ಖಾನ್ಗೆ ಅವನಿಗೆ ಅಂಜಿಕೆ ಶುರು ಆಗ್ಬಿಡುತ್ತೆ, ಒಳ ಒಪ್ಪಂದ ಮಾಡ್ಕೊಂಡ್ಬಿಟ್ಟಿದ್ದಾನೆ ಇವ, ಏನಾದ್ರು ಹಿಂಗೆ ಬಿಟ್ಬಿಟ್ರೆ ಅಷ್ಟೇ ಕತಿ ಅಂದ್ಬಿಟ್ಟು. ಸೊ ಕೂತು ವಿಚಾರ ಮಾಡಿ ಒಂದು ಪ್ಲ್ಯಾನ್ ಮಾಡ್ತಾನ ಜಯಸಿಂಹ. ಏನ ಪ್ಲ್ಯಾನು, ಏನಾಗ್ತದೆ ಮುಂದೆ ಅನ್ನೋದನ್ನು ಮುಂದಿನ ವಾರ ನೋಡೋಣ ಅಂತ. ಸೊ ಅಲ್ಲಿ ತನಕ ಪ್ಲೀಸ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಮತ್ತು ಮುಂದಿನ ವಾರ ಭೇಟಿ ಆಗ್ತೀನಿ. ಅಲ್ಲಿ ತನಕ ಎಲ್ಲ ದಣ್ಯರುಗಳಿಗೆ ನಮಸ್ಕಾರ.